Hi, welcome to Vinithavijaykumar minivlog. ಇದು ಬುಧವಾರದ ಮಾರ್ನಿಂಗ್ ವ್ಲಾಗ್. ಬೆಳಗ್ಗೆ ಟಿಫನಿಗೆ ಅಂತ ಹೇಳಿ ನಾನು ರವೆ ರೊಟ್ಟಿ ಮಾಡ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ಮತ್ತು ಕ ಗೆಡ್ಡೆಕೋಸನ್ನ ಹಾಕ್ಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ನೆನೆಯೋಕೆ ಬಿಟ್ಟರೆ ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತ. ನೆಕ್ಸ್ಟ್ ನಾನು ಇಲ್ಲಿ ಮೂಲಂಗಿ ಮತ್ತು ಕ್ಯಾರೆಟ್ ಹಾಕ್ಕೊಂಡು ಪಲ್ಯ ಮಾಡ್ಕೊಂಡಿದ್ದೆ, ರೊಟ್ಟಿಗೆ ಕಾಂಬಿನೇಷನ್ ಆಗಿ. ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಹೆಸರು ಬೇಳೆ, ಮೆಣಸಿನ್ಕಾಯಿ, ಈರುಳ್ಳಿ, ತುರಿದಿಟ್ಕೊಂಡಿರೋ ಕ್ಯಾರೆಟ್, ಮೂಲಂಗಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟು ಬೇಯಿಸ್ಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ಒಂದು ಕಡೆ ರೊಟ್ಟಿ ಒಲೆನ ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ರೊಟ್ಟಿನ ಬಳ್ಕೋಬೇಕು. ಬಳ್ಕೊಂಡ್ಮೇಲೆ ಸ್ವಲ್ಪ ಮೇಲೆ ತುಪ್ಪ ಹಾಕಿ ಬೇಯಕ್ಕೆ ಬಿಡಬೇಕು. ಆಮೇಲೆ ಮಗ್ಚಿನೂ ಸ್ವಲ್ಪ ಬೇಯಿಸಿದ್ರೆ ರೊಟ್ಟಿನೂ ರೆಡಿಯಾಗಿಬಿಡತ್ತೆ. ಇನ್ನು ಅವರಪ್ಪ ಕೆಲಸಕ್ಕೆ ಅಂತ ಹೋಗ್ತಾಯಿದ್ರು. ಪಾಪಗೆ ಕಳಿಸ್ಕೊಡೋಕ್ಕೆ ರೆಡಿ ಇಲ್ಲ, ಅವನು ಹೊರಗಡೆ ಅವ್ರ ಜೊತೆ ಹೋಗೋಕ್ಕೆ ನೋಡ್ತಾ ಇದ್ದ. ಇನ್ನು ನಿನ್ನೆ ನಾವು ಶಾಪಿಂಗ್ ಮಾಡಬೇಕಾದ್ರೆ ನಾನು ಎರಡು ಗ್ಲಾಸ್ ಕಂಟೈನರ್ನ ತೊಗೊಬಂದಿದ್ದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು, ತುಂಬ ಕ್ವಾಲಿಟಿ ಆಗಿತ್ತು, ಬಟ್ ತುಂಬಾ ಕಮ್ಮಿ ಪ್ರೈಸಲ್ಲಿ ಸಿಕ್ತು. ನಿಮ್ಗೆ ಯಾರಿಗಾದ್ರೂ ಇದ್ರದ್ದು ಪ್ರೈಸ್ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಫೈನಲಿ ನಾನು ಇದನ್ನೆಲ್ಲ ತೊಳೆದು ನೀಟಾಗಿ ಉಪ್ಪು ಹಾಕಿ ನಾನು ಅದನ್ನು ಜೋಡಿಸಿ ಇಟ್ಕೊಂಡೆ. ಉಪ್ಪನ್ನ ಏನಕ್ಕೆ ಗ್ಲಾಸ್ ಕಂಟೈನರ್ಗೆ ಮತ್ತು ಪಿಂಗಾಣಿಗೆ ಹಾಕ್ಕೊಂಡು ಇಟ್ಕೋಬೇಕು ಅಂತ ತಿಳ್ಕೊಬೇಕು ಅಂದರೆ ಕಮೆಂಟ್ ಮಾಡಿ. ಇದು ಇವತ್ತಿನ ನನ್ನ ಮಿನಿ ವ್ಲಾಗ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank.